ಸರ್ಕಾರದಿಂದ ನನ್ನ ಕ್ಷೇತ್ರಕ್ಕೆ ಅದೇ ತಪ್ಪ? ಎರಡು ಲೈನ್ಗಳು ನಿಂತೋಗಿದ್ದೇನು ಮಾಡಿದ್ದು ಅದೇ ತಪ್ಪ? ನೀರಾವರಿ ಯೋಜನೆಗಳನ್ನು ಶುರು ಮಾಡಿ ತಪ್ಪ? ಭದ್ರಾ ಮೇಲ್ದಂಡೆಗೆ ಯಾವ್ಯಾವ ರೀತಿ ಮಾಡಬೇಕು ಅಂತ ಕೇಳ್ತಾ ಇರೋ ತಪ್ಪ? ಎತ್ತಿನೊಳೆ ಮಧುಗಿರಿ ಮತ್ತು ಕೊರಟಗೆರೆ, ಮಧುಗಿರಿಗೆ ಅನ್ಯಾಯ ಆಗಿತ್ತು, ಅದನ್ನು ಸರಿಪಡ್ತಾ ಇರೋ ತಪ್ಪ? ಇದೇನಿದೆ, ಮೊದಲಿಂದ ಯಾರಿದ್ರು ಅವ್ರು ಮಾಡಬೇಕಾಯ್ತದ ಕೆಲಸನ. ನೀವು ಮಾಡ್ರಪ್ಪ ಅಂತೀನಿ, ಮಾಡೋದು ಬಿಡೋದು ಅವ್ರು ಸೇರಿದ್ದು. ಒಂದು ಇದು ಪಾರ್ಟಿಗಲ್ಲ, ಇದು ಸರ್ಕಾರ ವಿವೇಚನೆ ಇಲ್ದಿರ ಈ ರೀತಿಯ ತೀರ್ಮಾನ ಮಾಡುವಾಗ ರಾಜ್ಯ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕಾಯ್ತದೆ. ನಾನು ಬೇರೆಯವ್ರ ಬಗ್ಗೆ ಮಾತಾಡೋದಿಲ್ಲ. ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಅವರೇ, ನೀರಾವರಿ ಸಚಿವರು ಅವರೇ. ಅವರು ರಾಜ್ಯದ ಮುಖ್ಯಮಂತ್ರಿನೇ ವಿನಃ ರಾಮನಗರ ಜಿಲ್ಲೆಗೆ ಮಂತ್ರಿ ಅಲ್ಲ. ಹೋಗ್ಲಿ, ತೊಗೊಂಡೋಗ್ಲಿ. ಇವತ್ತಲ್ಲಿ ಇದಿದೆ, ಕುಣಿಗಲ್ಲಿದೆ. ಕುಣಿಗಲ್ ಕೆರೆಯಿಂದ ಅವ್ರು ಏನು ಬೇಕಾದ್ರೂ ಮಾಡಲಿ. ಕುಣಿಗಲ್ ಕೆರೆ ತುಂಬಿಸೋದಕ್ಕೆ ಏನಿದೆ ಮಾಡಲಿ. ಇದೆಲ್ಲ ಮಾಡಿ ಒಂದು ಹಂತ ಮುಗ್ದೇ ಹೋಗಿದೆ. ನಾನೆಲ್ಲೋ ಮಧ್ಯದಲ್ಲಿ ಸಿಕ್ಕಾಣೆ ಅಂತ ನೀವೇನು ಮಾಡ್ತಾ ಇದ್ದೀರಿ ಮಾಧ್ಯಮದವರು? ಸಿಗೋನೊಬ್ಬನೇ ಅಂತ ನಮ್ಮನ್ನು ಆಟ ಆಡ್ಸೋಕೆ ಹೋಗ್ಬೇಡಿ. ಸರ್ಕಾರದಿಂದ ನನ್ನ ಕ್ಷೇತ್ರಕ್ಕೆ ಅದೇ ತಪ್ಪ? ಎರಡು ಲೈನ್ಗಳು ನಿಂತೋಗಿದ್ದೇನು ಮಾಡಿದ್ದು ಅದೇ ತಪ್ಪ? ನೀರಾವರಿ ಯೋಜನೆಗಳನ್ನು ಶುರು ಮಾಡಿ ತಪ್ಪ? ಭದ್ರಾ ಮೇಲ್ದಂಡೆಗೆ ಯಾವ್ಯಾವ ರೀತಿ ಮಾಡಬೇಕು ಅಂತ ಕೇಳ್ತಾ ಇರೋ ತಪ್ಪ? ಎತ್ತಿನೊಳೆ ಮಧುಗಿರಿ ಮತ್ತು ಕೊರಟಗೆರೆ, ಮಧುಗಿರಿಗೆ ಅನ್ಯಾಯ ಆಗಿತ್ತು, ಅದನ್ನು ಸರಿಪಡ್ತಾ ಇರೋ ತಪ್ಪ? ಇದೇನಿದೆ, ಮೊದಲಿಂದ ಯಾರಿದ್ರು ಅವ್ರು ಮಾಡಬೇಕಾಯ್ತದ ಕೆಲಸನ. ನೀವು ಮಾಡ್ರಪ್ಪ ಅಂತೀನಿ, ಮಾಡೋದು ಬಿಡೋದು ಅವ್ರು ಸೇರಿದ್ದು. ಒಂದು ಇದು ಪಾರ್ಟಿಗಲ್ಲ, ಇದು ಸರ್ಕಾರ ವಿವೇಚನೆ ಇಲ್ದಿರ ಈ ರೀತಿಯ ತೀರ್ಮಾನ ಮಾಡುವಾಗ ರಾಜ್ಯ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕಾಯ್ತದೆ. ನಾನು ಬೇರೆಯವ್ರ ಬಗ್ಗೆ ಮಾತಾಡೋದಿಲ್ಲ. ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಅವರೇ, ನೀರಾವರಿ ಸಚಿವರು ಅವರೇ. ಅವರು ರಾಜ್ಯದ ಮುಖ್ಯಮಂತ್ರಿನೇ ವಿನಃ ರಾಮನಗರ ಜಿಲ್ಲೆಗೆ ಮಂತ್ರಿ ಅಲ್ಲ. ಹೋಗ್ಲಿ, ತೊಗೊಂಡೋಗ್ಲಿ. ಇವತ್ತಲ್ಲಿ ಇದಿದೆ, ಕುಣಿಗಲ್ಲಿದೆ. ಕುಣಿಗಲ್ ಕೆರೆಯಿಂದ ಅವ್ರು ಏನು ಬೇಕಾದ್ರೂ ಮಾಡಲಿ. ಕುಣಿಗಲ್ ಕೆರೆ ತುಂಬಿಸೋದಕ್ಕೆ ಏನಿದೆ ಮಾಡಲಿ. ಇದೆಲ್ಲ ಮಾಡಿ ಒಂದು ಹಂತ ಮುಗ್ದೇ ಹೋಗಿದೆ. ನಾನೆಲ್ಲೋ ಮಧ್ಯದಲ್ಲಿ ಸಿಕ್ಕಾಣೆ ಅಂತ ನೀವೇನು ಮಾಡ್ತಾ ಇದ್ದೀರಿ ಮಾಧ್ಯಮದವರು? ಸಿಗೋನೊಬ್ಬನೇ ಅಂತ ನಮ್ಮನ್ನು ಆಟ ಆಡ್ಸೋಕೆ ಹೋಗ್ಬೇಡಿ. ಸರ್ಕಾರದಿಂದ ನನ್ನ ಕ್ಷೇತ್ರಕ್ಕೆ ಅದೇ ತಪ್ಪ? ಎರಡು ಲೈನ್ಗಳು ನಿಂತೋಗಿದ್ದೇನು ಮಾಡಿದ್ದು ಅದೇ ತಪ್ಪ? ನೀರಾವರಿ ಯೋಜನೆಗಳನ್ನು ಶುರು ಮಾಡಿ ತಪ್ಪ? ಭದ್ರಾ ಮೇಲ್ದಂಡೆಗೆ ಯಾವ್ಯಾವ ರೀತಿ ಮಾಡಬೇಕು ಅಂತ ಕೇಳ್ತಾ ಇರೋ ತಪ್ಪ? ಎತ್ತಿನೊಳೆ ಮಧುಗಿರಿ ಮತ್ತು ಕೊರಟಗೆರೆ, ಮಧುಗಿರಿಗೆ ಅನ್ಯಾಯ ಆಗಿತ್ತು, ಅದನ್ನು ಸರಿಪಡ್ತಾ ಇರೋ ತಪ್ಪ? ಇದೇನಿದೆ, ಮೊದಲಿಂದ ಯಾರಿದ್ರು ಅವ್ರು ಮಾಡಬೇಕಾಯ್ತದ ಕೆಲಸನ. ನೀವು ಮಾಡ್ರಪ್ಪ ಅಂತೀನಿ, ಮಾಡೋದು ಬಿಡೋದು ಅವ್ರು ಸೇರಿದ್ದು. ಒಂದು ಇದು ಪಾರ್ಟಿಗಲ್ಲ, ಇದು ಸರ್ಕಾರ ವಿವೇಚನೆ ಇಲ್ದಿರ ಈ ರೀತಿಯ ತೀರ್ಮಾನ ಮಾಡುವಾಗ ರಾಜ್ಯ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕಾಯ್ತದೆ. ನಾನು ಬೇರೆಯವ್ರ ಬಗ್ಗೆ ಮಾತಾಡೋದಿಲ್ಲ. ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಅವರೇ, ನೀರಾವರಿ ಸಚಿವರು ಅವರೇ. ಅವರು ರಾಜ್ಯದ ಮುಖ್ಯಮಂತ್ರಿನೇ ವಿನಃ ರಾಮನಗರ ಜಿಲ್ಲೆಗೆ ಮಂತ್ರಿ ಅಲ್ಲ. ಹೋಗ್ಲಿ, ತೊಗೊಂಡೋಗ್ಲಿ. ಇವತ್ತಲ್ಲಿ ಇದಿದೆ, ಕುಣಿಗಲ್ಲಿದೆ. ಕುಣಿಗಲ್ ಕೆರೆಯಿಂದ ಅವ್ರು ಏನು ಬೇಕಾದ್ರೂ ಮಾಡಲಿ. ಕುಣಿಗಲ್ ಕೆರೆ ತುಂಬಿಸೋದಕ್ಕೆ ಏನಿದೆ ಮಾಡಲಿ. ಇದೆಲ್ಲ ಮಾಡಿ ಒಂದು ಹಂತ ಮುಗ್ದೇ ಹೋಗಿದೆ. ನಾನೆಲ್ಲೋ ಮಧ್ಯದಲ್ಲಿ ಸಿಕ್ಕಾಣೆ ಅಂತ ನೀವೇನು ಮಾಡ್ತಾ ಇದ್ದೀರಿ ಮಾಧ್ಯಮದವರು? ಸಿಗೋನೊಬ್ಬನೇ ಅಂತ ನಮ್ಮನ್ನು ಆಟ ಆಡ್ಸೋಕೆ ಹೋಗ್ಬೇಡಿ.